ನಮಸ್ಕಾರ, ಈ YELLAPUR Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ YELLAPUR Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿದ್ದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಅಭೂತಪೂರ್ವ ಗೆಲುವಿಗೆ ಕಾರಣೀಕರ್ತರಾದ ಬಿಜೆಪಿ ಕಾರ್ಯಕರ್ತರನ್ನು YELLAPUR ಪಟ್ಟಣದ ಹುಲ್ಲೋರ್ಮನೆಯ ಗಜಾನನ ಮಾರುತಿ ದೇವಾಲಯದ ಸಭಾಭವನದಲ್ಲಿ ಅಭಿನಂದಿಸಲಾಯಿತು. ಈ ಸಮಾರಂಭವನ್ನು ರಾಜ್ಯ ಬಿಜೆಪಿ ವಕ್ತಾರ ಹರಿಪ್ರಕಾಶ್ ಕೋಣೆಮನೆಯವರು ಉದ್ಘಾಟಿಸಿದರು. ನಾಗರಾಜ್ ಕೌಡಿಕೆರೆಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಫಲಿತಾಂಶ ಬಂದ ನಂತರ ನಾವು ಮಾಡಬೇಕಾಗಿತ್ತು ಇದನ್ನು ಕಾರ್ಯಕ್ರಮವನ್ನು. ತಡವಾಗಿದೆ, ಆದರೂ ಕೂಡ ಇದನ್ನ ಮಾಡಲೇಬೇಕು ಅನ್ನುವಂಥ ಒಂದು ಒತ್ತಾಸೆ ಇಟ್ಟುಕೊಂಡು ಎಲ್ಲರೂ ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದ್ದಾರೆ. ಭಾಳಷ್ಟು ವರ್ಷಗಳ ಕಾಲದಿಂದ, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲದಿಂದ ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಸೊಸೈಟಿ ಇರ್ಬೋದು, ಯಾವುದೇ ಕಾ ಚುನಾವಣೆ ನಂತರ ಒಂದು ಕಾರ್ಯಕರ್ತರನ್ನು ಒಂದು ಕಡೆ ಸೇರಿಸುವಂಥ ಕೆಲಸ ನಮ್ಮ ಸಂಘಟನೆಯಿಂದ ನಡ್ಕೊಂಡು ಬಂದಂಥ ಪದ್ಧತಿ ಅದು. ಈ ಸಲನೂ ಸ್ವಲ್ಪ ಲೇಟಾದರೂ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅಂತೇಳಿ ನಾವೆಲ್ಲ ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ಕೆಲವು ಸಂಗತಿಗಳನ್ನು ಇಲ್ಲಿ ಪುನರ್ಮನನ ಮಾಡ್ತಾ, ಚುನಾವಣೆಯ ಪೂರ್ವದಲ್ಲಿ ಮತ್ತು ಚುನಾವಣೆಯ ನಂತರದಲ್ಲಿ ಭಾರತದ ರಾಜಕೀಯ ಪರಿಸ್ಥಿತಿ ಹೇಗಿತ್ತು, ಇವತ್ತು ಹೇಗಾಗಿದೆ ಅನ್ನೋದನ್ನು ನಾವೆಲ್ಲರೂ ಮತ್ತೊಮ್ಮೆ ಅವಲೋಕನ ಮಾಡಬೇಕು ಅಂತ ನನಗನ್ಸುತ್ತೆ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಪಕ್ಷ ಅಂತ ನಾವು ಹೇಳ್ತೀವಿ. ಅದು ನಿಜಾರ್ಥದಲ್ಲಿ ಸಾಕಾರ ಆಗಿರುವಂತಹ ಕೆಲವೇ ಕೆಲವು ಹಳ್ಳಿಗಳನ್ನು, ತಾಲೂಕುಗಳನ್ನು ನಾವು ನೋಡ್ತೀವಿ. ಅಂತಹ ಕೆಲವು ಮಂಡಳಗಳಲ್ಲಿ ನಂದೊಳ್ಳಿ ಮತ್ತು ಚಂದಗುಳಿ ಈ ಥರದ ಪಂಚಾಯತ್ಗಳು ಪ್ರಮುಖವಾಗಿ ನಿಲ್ಲುತ್ತೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಸೇರಿರುವಂಥ ಎಲ್ಲ ದೇವದುರ್ಲಭ ಕಾರ್ಯಕರ್ತರಿಗೆ ನಾನು ನನ್ನ ಹೃದಯಾಂತರಾಳದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಿರಂತರವಾಗಿ ಸಂ ಎಲ್ಲ ಸಂಸ್ಥೆಗಳಲ್ಲಿ, ತಾಲೂಕಾ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಹೀಗೆ ನಿರಂತರವಾಗಿ ಇಲ್ಲಿಯ ಮತದಾರರು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಿಕೊಂಡು ಬಂದಿದ್ದಾರೆ. ಇದರಲ್ಲಿ ಆಯ್ಕೆಯಾದಂಥ ನಮ್ಮಂಥ ಸದಸ್ಯರ ಹಿರಿಮೆ ಹೇಳುವಂಥದ್ದು ಏನಿಲ್ಲ. ಇಲ್ಲಿಯ ಜನರ ಒಂದು ಮೂಲಭೂತವಾದಂಥ ಭಾವನೆ, ವಿಶೇಷವಾದಂಥ ನಮ್ಮ ಸಿದ್ಧಾಂತಕ್ಕೆ ಏನಿದೆ, ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಏನಿದೆ, ಇದನ್ನು ಒಪ್ಪಿಕೊಂಡು ಇದನ್ನು ಜಾರಿ ಮಾಡೋದಕ್ಕೆ ಹಂಬಲಿಸುವಂಥ ಅನೇಕ ಮಹನೀಯರು ಮತದಾರರು ಈ ಭಾಗದಲ್ಲಿ ಇರೋದ್ರಿಂದಾಗಿ ಇವತ್ತು ಪಕ್ಷ ಇಷ್ಟು ಗಟ್ಟಿಮುಟ್ಟಾಗಿದೆ.
ಕಾರ್ಯಕ್ರಮದಲ್ಲಿ ಹಿರಿಯ ಬಿಜೆಪಿ ಕಾರ್ಯಕರ್ತರಾದ ಸುಬ್ರಾಯ್ ಭಾಗವತ್ ಮಾಗೋಡು, ಶಿವರಾಮ್ ಭಟ್ ಗುಂಡ್ಕಲ್, ಮಹಾದೇವ್ ನಾಯ್ಕ್ ಕೊಲ್ಲೆಕಿಪಾಲ್ ಹಾಗೂ ಕೃಷಿ ಸಖಿ ಶ್ರೀಲತಾ ಹೆಗಡೆ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪರಮೇಶ್ವರ್ ಕೊಂಬೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಪ್ರಮುಖರಾದ ಗೋಪಾಲಕೃಷ್ಣ ಗಾಂವ್ಕರ್, ನರಸಿಂಹ ಕೊಣೆಮನೆ, ಟಿ ಆರ್ ಹೆಗಡೆ, ಅಪ್ಪು ಆಚಾರಿ, ಪ್ರಸಾದ್ ಹೆಗಡೆ, ರವಿ ಕೈಟ್ಕರ್ ಮುಂತಾದವರು ಪಾಲ್ಗೊಂಡಿದ್ದರು. ಸುಬ್ಬಣ್ಣ ಉದ್ದಾಬೈಲ್ ಸ್ವಾಗತಿಸಿದರು. ವೆಂಕಟರಮಣ ಭಟ್ ಕಿರುಕುಂಬತ್ತಿ ನಿರ್ವಹಿಸಿದರು. ಸುಬ್ಬಣ್ಣ ದಾನ್ಯಾನಕೊಪ್ಪ ವಂದಿಸಿದರು. ನೂರಾರು ಬಿಜೆಪಿ ಕಾರ್ಯಕರ್ತರು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಜಿಎನ್ ಭಟ್ ತಟ್ಟಿಗದ್ದೆ, E Yellapur digital news, Yellapur. ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, ಕೆಬಿ ರಸ್ತೆ, ಯಲ್ಲಾಪುರ. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.